ಮನೆ ದೇವರನ್ನು ಮನದಲ್ಲಿ ನೆನೆದು ಇವತ್ತಿನ ಒಂದು ವಿಡಿಯೋದ ವಿಚಾರ ಮತ್ತು ಸಮಾಚಾರ, ದೇವರ ಕೋಣೆಯಲ್ಲಿ ಜಗಲಿಗಳನ್ನು ಮಾಡ್ಕೊಂಡಿರ್ತೀವಿ, ಸ್ಟೆಪ್ಗಳನ್ನು ಮಾಡಬಹುದೇ, ಅದು ಎಷ್ಟು ಸ್ಟೆಪ್ ಇರಬೇಕು, ಆ ಸ್ಟೆಪ್ಗಳನ್ನು ಮಾಡಬೇಕೇ ಬೇಡವೇ, ಮಾಡಿದರೆ ಎಷ್ಟು ಸ್ಟೆಪ್ಗಳಿರಬೇಕು ಎನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೊಸದಾಗಿ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಗಳು ನಿಮಗೋಸ್ಕರ. ಯಾಕಂದರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳೋದು ಒಂದು ಶಾಸ್ತ್ರ ಇದೆ, ಹಿರಿಯರ ಒಂದು ನಾಣ್ಣುಡಿ ಇದೆ. ಅದರಂತೆ ಮನೆ ಕಟ್ಟಬೇಕಂದ್ರೆ ಬಹಳಷ್ಟು ತೊಂದರೆಗಳು, ತಾಪತ್ರಯಗಳು ಎದುರಾಗ್ತವೆ. ಅದು ವಾಸ್ತು ರೀತಿಯಿಂದ ಮನೆ ಕಟ್ಕೋಬೇಕಂದಾಗ ನಿಮಗೆ ಸೂಕ್ತ ಮಾರ್ಗದರ್ಶನ ಮಾಡೋರು ಸಿಗಬೇಕು. ಅದನ್ನು ನೀವು ಪರಿಪೂರ್ಣವಾಗಿ ಮಾಡಿಕೊಳ್ಳುವಂತಹ ಒಂದು ಕಾರ್ಯಕ್ಕೆ ನೀವು ಕೈಗೂಡಬೇಕಾಗತ್ತೆ ಅನ್ನುವಂಥದ್ದು. ಏನಪ್ಪ ಅಂತಂದರೆ, ಇಷ್ಟು ದಿವಸ ಒಂದು ಜಗಲಿದ್ರೆ ಸಾಕಂತಿದ್ವಿ, ಈಗ ಏನಾಗ್ತಾ ಇದೀವಿ ಅಂತಂದರೆ ಏನೇನೋ ಮಾಡ್ಕೊತಾ ಇದ್ದೀರಿ, ನಿಮ್ಗೆ ತಿಳಿದಂಗೆ ಮಾಡ್ಕೊತಾ ಇದ್ದೀರಿ. ಆದರೂ ಕೂಡ ಇಂದು ಒಂದು ವಿಚಾರ ಏನಪ್ಪ ಅಂತಂದರೆ, ಈಗಾಗಲೇ ಒಂದು ಹಳೆ ವಿಡಿಯೋದಲ್ಲಿ ದೇವರ ಜಗಲಿ ಹೇಗಿರಬೇಕನ್ನುವಂಥ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ಸೊ ಇವತ್ತಿನ ದಿವಸ ದೇವರ ಜಗಲಿ ಕಟ್ಟೆ ಒಂದಿರಬೇಕಾ ಅಥವಾ ಸ್ಟೆಪ್ ಬೈ ಸ್ಟೆಪ್ ಇದ್ದರೆ ನಡೆಯುತ್ತಾ, ಎಷ್ಟು ಸ್ಟೆಪ್ ಇರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಓಕೆ, ದೇವರ ಜಗಲಿ. ದೇವರ ಜಗಲಿ ಸಾಮಾನ್ಯವಾಗಿ ನೋಡಿ, ಇದೊಂದು ಪೂಜಾ ರೂಮ್ ಅಂತ ತಿಳ್ಕೊಳ್ಳೋಣ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದೊಂದು ಪೂಜಾ ರೂಮು. ಈಗಾಗಲೇ ಹೇಳಿದ್ದೀನಿ ಜಗಲಿ ಕಟ್ಟೆಯನ್ನು ಯಾವ ರೀತಿ ಮಾಡ್ಕೋಬೇಕು, ಯಾವ ಮೂಲೆ ಬಿಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಸಂಕ್ಷಿಪ್ತವಾಗಿ ಶಾರ್ಟ್ಕಟ್ಟಲ್ಲಿ ಇದೊಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ರಿಪೀಟ್ ಮಾಡಿ ನೆಕ್ಸ್ಟ್ ಅದ್ರ ಬಗ್ಗೆ ನಿಮಗೆ ಟಾಪಿಕ್ಕನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಭಾಳಷ್ಟು ಜನ ಈ ಥರ ಜಗಲಿಯನ್ನು ಮಾಡಿರ್ತಾರೆ. ಆಲ್ಮೋಸ್ಟ್ ಆಲ್ ಹಳ್ಳಿಗಳಲ್ಲಿ ಆಗಿರ್ಬೋದು ಮತ್ತು ಸಿಟಿಗಳಲ್ಲಿನೂ ಕೂಡ ಏನು ನಾವು ವಾಸ್ತು ವೀಕ್ಷಣೆಗೆ ಹೋದಾಗ ಈ ಥರ ಜಗಲಿಗಳಿರ್ತವೆ. ಇದು ಬಾಗಿಲ ಇರುತ್ತೆ. ಈಗಾಗಲೇ ಹೇಳಿದ್ದೀನಿ, ಈ ಥರ ಜಗಲಿಗಳನ್ನು ಮಾಡ್ಕೊಂಡಿರ್ತೀರಿ. ಸೊ ಇದು ಏನಪ್ಪ ಅಂತಂದರೆ ಕಟ್ಟೆಯ ಮೂಲೆ, ಇದಕ್ಕೆ ಕುತ್ತು ಅನ್ನುವಂಥದ್ದು, ಸೂಲ ಅನ್ನುವಂಥದ್ದಾಗುತ್ತೆ. ದಯವಿಟ್ಟು ಮಾಡ್ಕೋಬೇಡಿ ಅನ್ನುವಂಥ ವಿಚಾರ. ಈ ಥರ ಜಗಲಿನ ದಯವಿಟ್ಟು ಮಾಡಬೇಡಿ ಅನ್ನುವಂಥದ್ದು. ಹಾಗೆಯೇ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಒಂದು ಸ್ಟೆಪ್ ಮಾಡಬೇಕಾ ಅಥವಾ ಒಂದೇ ಜಗಲಿ ಇದ್ದರೆ ಉತ್ತಮನ, ಎರಡಿದ್ರೆ ಉತ್ತಮನ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ.
ಸೊ ಇದೊಂದು ಪೂಜಾ ಕೋಣೆ, ಇದೊಂದು ಪೂಜಾ ರೂಮ್. ಸೊ ಇದೊಂದು ಜಗಲಿ ಮಾಡ್ಕೊಂಡಿರ್ತೀರಿ. ಆಮೇಲೆ ಏನಾಗುತ್ತಪ್ಪ ಅಂತಂದರೆ, ಇದು ಒಂದೇ ಜಗಲಿ ಇದ್ದರೆ ಉತ್ತಮ, ಏಕ ಒಂದೇ ಜಗಲಿ, ಅಥವಾ ಈ ಥರ ಜಗಲಿನ ಮಾಡ್ಕೋಬೇಕು. ಇಲ್ಲಿ ಎಷ್ಟು ಗ್ಯಾಪ್ ಕೊಡ್ತೀರಿ, ಇಲ್ಲಿ ಎಷ್ಟು ಗ್ಯಾಪು ಕೊಡಬೇಕು ಅನ್ನುವಂಥದ್ದು. ಈಗ ಇವತ್ತಿನ ವಿಚಾರ, ದೇವ್ರ ಜಗಲಿ ಒಂದು ಸ್ಟೆಪ್ ಮಾಡಿದ್ದೀರಿ ಒಳ್ಳೆಯದು, ಇದು ಲಾಭದಲ್ಲಿದೆ ಅಂತ ಅರ್ಥ ಅಂತ ತಿಳ್ಕೊಂಬಿಡಿ. ಲಾಭದಲ್ಲಿದೆ, ದೇವರುಗಳನ್ನು ನೀವು ಫೋಟೋ ಇಟ್ಟಿರ್ತೀರಿ, ಮೂರ್ತಿಗಳನ್ನು ಇಟ್ಟಿರ್ತೀರಿ. ಸೊ ಏನಪ್ಪ ಅಂತಂದರೆ ಲಾಭದಲ್ಲಿದೆ ಅಂತ ತಿಳ್ಕೊಬೇಕು. ಕೆಳಗಡೆ ಏನು ಬಾಕ್ಸು ಅದು ಏನು ಮಾಡೋಕೆ ಹೋಗ್ಬೇಡಿ, ಪೂರ್ತಿಯಾಗಿ ಜಗಲಿ ಕಟ್ಟೆನ ಅಲ್ಲಿ ಶೋಕೇಸ್ ಥರ ಡಿಸೈನ್ ಥರ ಮಾಡೋಕೆ ಹೋಗ್ಬೇಡ್ರಿ. ನೀಟಾಗಿ ಜಗಲಿ ಕಟ್ಟೆನ ಫಿಲಪ್ ಮಾಡಿಕೊಡ್ರಿ, ಕೆಳಗಡೆ ಎಲ್ಲ ಫಿಲಪ್ ಮಾಡ್ಕೊಂಡು ಮಾಡಿಕೊಡ್ರಿ. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ ಎರಡು ಸ್ಟೆಪ್ಗಳನ್ನು ಮಾಡ್ಕೊಂಡಿರ್ತಾರೆ. ಎರಡು ಸ್ಟೆಪ್ಪು, 1 2, 1 2 ಮಾಡಿಕೊಂಡಾಗ ಇದು ಲಾಭದಲ್ಲಿ ಆಯಿತು, ಇದು ನಷ್ಟದಲ್ಲಿ. ದೇವರುಗಳನ್ನು ನಷ್ಟದಲ್ಲಿ ಇಟ್ಟಿರ್ತೀರಿ, ಫೋಟೋಗಳಾಗಿರ್ಬೋದು ಮೂರ್ತಿಗಳನ್ನಾಗಿರ್ಬೋದು ನಷ್ಟದಲ್ಲಿ ಇಟ್ಟಿರ್ತೀರಿ. ಯಾವುದೇ ಕಾರಣಕ್ಕೂ ಎರಡು ಮೆಟ್ಟಲುಗಳನ್ನು ಮಾಡಬಾರದು ಅನ್ನುವಂಥ ವಿಚಾರ. ಮತ್ತು ಏನಾದರೂ ನಿಮಗೆ ಎರಡು ಮಾಡೀರಿ ಅಂತಂದರೆ ಒಂದು ಕ್ಯಾನ್ಸಲ್ ಮಾಡ್ಕೋಬೇಕು, ತೆಗೆದು ಬಿಡಬೇಕು. ಇಲ್ಲಪ್ಪ ಅಂತಂದರೆ ಮೂರು ಮಾಡ್ಕೋಬೇಕು. ಮೂರು ಲಾಭ ನಷ್ಟ ಲಾಭ, ದೇವರನ್ನು ಲಾಭದಲ್ಲಿಡಬೇಕು. ದೀಪವನ್ನು ಎರಡನೇ ಮೆಟ್ಲಿಗೆ, ದೀಪವನ್ನು ಎರಡನೇ ಮೆಟ್ಲಿಗೆ ನೀವು ಇಡಬೇಕು. ದೀಪವನ್ನು ಎರಡನೇ ಮೆಟ್ಲಿಗೆ ಯಾಕೆ ಇಡಬೇಕು ಅಂದರೆ ಇದು ನಷ್ಟ, ನಷ್ಟವನ್ನು ತುಳಿಬೇಕಾಗಿದೆ, ನಷ್ಟವನ್ನು ಬರ್ನ್ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಮೆಟ್ಟಿಲು ಎರಡನೇ ಮೆಟ್ಲಲ್ಲಿ ದೀಪವನ್ನು ಹಚ್ಚಬೇಕು ಅನ್ನುವಂಥದ್ದು. ಇಲ್ಲಿ ಮೂರನೇ ಮೆಟ್ಲಲ್ಲಿ ದೇವರುಗಳನ್ನು, ಫೋಟೋಗಳನ್ನು, ಮೂರ್ತಿಗಳನ್ನು ಇಟ್ಟುಕೊಳ್ಳಿ. ಈ ಸ್ಟೆಪ್ಪಲ್ಲಿ ನಿಮ್ಮ ಪೂಜಾ ಸಾಮಾನುಗಳನ್ನು ಇಟ್ಟುಕೊಳ್ಳಬಹುದು ಲಾಭದಲ್ಲಿ. ಇಲ್ಲಿ ಮಾತ್ರ ಏನೂ ಇಡೋಂಗಿಲ್ಲ. ಎರಡನೇ ಮೆಟ್ಟದಲ್ಲಿ ಅಥವಾ ಎರಡನೇ ಸ್ಟೆಪ್ಪಲ್ಲಿ ಯಾವುದೇ ತರಹದ ದೇವರ ಸಾಲಿಗ್ರಾಮಗಳನ್ನಾಗಲಿ ಫೋಟೋಗಳನ್ನಾಗಲಿ ಇಡಬೇಡಿ, ದೀಪವನ್ನು ಮಾತ್ರ ಇಡಿ. ಮೂರನೇ ಸ್ಟೆಪ್ಪಲ್ಲಿ ಫೋಟೋಗಳನ್ನು ಇಡಿ. ಫೋಟೋ, ಇಲ್ಲಿ ದೀಪ, ಇಲ್ಲಿ ಮಟೀರಿಯಲ್ಸ್.
ಮಟೀರಿಯಲ್ಸ್ಗಳನ್ನು, ಪೂಜಾ ಸಾಮಗ್ರಿಗಳನ್ನು, ಇಲ್ಲಿ ಫೋಟೋಗಳನ್ನು, ಇಲ್ಲಿ ದೀಪವನ್ನು ಹಚ್ಚಬೇಕು. ಅಂದರೆ ನಷ್ಟವನ್ನು ನಾವು ಸುಡಬೇಕು, ಬರ್ನ್ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆ ಒಂದು ಮಾಡಿದಿರಿ ತುಂಬ ಒಳ್ಳೆಯದು, ಎರಡು ಮಾಡಿದ್ರಂದರೆ ಇಲ್ಲ ಮೂರರು ಮಾಡ್ಕೊಳ್ಳಿ, ಇಲ್ಲ ಇದ್ದದ್ದನ್ನು ತೆಗೆದು ಒಂದೇ ಸ್ಟೆಪ್ಪನ್ನು ಮಾಡಿಕೊಂಡು ಅದರ ಮೇಲೇ ನೀವು ದೀಪವನ್ನು ಇಡ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಸಾಧ್ಯವಾದ ಮಟ್ಟಿಗೆ ಒಂದೇ ಕಟ್ಟೆ ತುಂಬ ಒಳ್ಳೆಯದು ಅನ್ನುವಂಥದ್ದು. ಸೊ ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ತಮ್ಗೆ ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಮಾಹಿತಿ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅನ್ನುತ್ತಾ ಇವತ್ತಿನ ಒಂದು ಸಮಾಚಾರವನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.